ಒಂದೊಂದು ರೂಪಾಯಿಗೂ ಕಷ್ಟಪಟ್ಬಿಟ್ಟು ದನ ಮೇಯ್ಸ್ಬಿಟ್ಟು ಬರ್ತಾರ. ಇಲ್ಲಿ ನೋಡಿದ್ರೆ ಇವ ಫಿಕ್ಸ್ ಮಾಡ್ಕೊಬಿಟ್ಟಾನ.
ಎಸ್ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಭ್ರಷ್ಟ ಕಾರ್ಯದರ್ಶಿಯೊಬ್ಬ ಸಹಕಾರ ಸಂಘ ಹಾಲು ಉತ್ಪಾದಕರು ಹಾಗೂ ಒಕ್ಕೂಟಕ್ಕೆ ಚಳ್ಳೆ ಹಣ್ಣು ತಿನ್ನಿಸಿ ಲಕ್ಷಾಂತರ ರೂಪಾಯಿ ಹಣ ವಂಚನೆ ಮಾಡಿರುವ ಘಟನೆ ಮೈಸೂರು ಜಿಲ್ಲೆ Nanjangudu ತಾಲೂಕಿನ Hullahalli ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಡೆದಿರುವುದು ಬೆಳಕಿಗೆ ಬಂದಿದೆ. ಸಂಘದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಪ್ರಕಾಶ್ ಎಂಬ ವ್ಯಕ್ತಿಯು ಸಂಘದ ಆಡಳಿತ ಮಂಡಳಿಗಾಗಲಿ, ಹಾಲು ಉತ್ಪಾದಕರಿಗಾಗಲಿ ಅಥವಾ ಒಕ್ಕೂಟದ ಅಧಿಕಾರಿಗಳಿಗಾಗಲಿ ಯಾವುದೇ ಅನುಮಾನ ಬಾರದ ರೀತಿಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಅಕ್ರಮ ಹಣ ಸಂಪಾದನೆಯಲ್ಲಿ ತೊಡಗಿ ಭಾರಿ ಅಕ್ರಮವೆಸಗಿದ್ದಾನೆ. ಈತ ಕಳೆದ 35 ವರ್ಷಗಳಿಂದ ಅದೇ ಸಹಕಾರಿ ಸಂಘದಲ್ಲಿ ಮೊದಲಿಗೆ ಟೆಸ್ಟರ್ ಆಗಿ ನಂತರ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಂತೆ. ಈತ ಹಾಲು ಉತ್ಪಾದಕ ರೈತರಿಂದ ಹಾಲು ಖರೀದಿಸುವಾಗ ತೂಕದಲ್ಲಿ ಮೋಸ ಮಾಡಿಯೋ ಇಲ್ಲ ಖರೀದಿಯಾದ ಹಾಲಿಗೆ ನೀರು ಬೆರೆಸಿಯೋ ಪ್ರತಿನಿತ್ಯ ನೂರಾರು ಲೀಟರ್ ಹೆಚ್ಚುವರಿ ಹಾಲಿನ ಹಣವನ್ನ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಅಕ್ರಮವಾಗಿ ಪಡೆದು ಸಂಘಕ್ಕೆ, ಉತ್ಪಾದಕರಿಗೆ ಹಾಗೂ ಒಕ್ಕೂಟಕ್ಕೆ ಭಾರಿ ವಂಚನೆ ಮಾಡಿದ್ದಾನೆ. ಹಾಲು ಉತ್ಪಾದಕರೇ ಅಲ್ಲದ ಪಕ್ಕದ ಗ್ರಾಮದ ಕೃಷ್ಣಮೂರ್ತಿ ಎಂಬುವರು ಬೇರೆ ಕಡೆಯಿಂದ ಹಾಲು ಖರೀದಿಸಿ ಅಲ್ಪ ಸ್ವಲ್ಪ ಹಾಲನ್ನ ಸಹಕಾರಿ ಸಂಘಕ್ಕೆ ನೀಡುತ್ತಿದ್ರು ಎನ್ನಲಾಗಿದೆ. ಇದನ್ನೇ ದುರುಪಯೋಗಪಡಿಸಿಕೊಂಡ ಕಾರ್ಯದರ್ಶಿ ಪ್ರಕಾಶ್ ಆತನೊಂದಿಗೆ ಶಾಮೀಲಾಗಿ ಪ್ರತಿನಿತ್ಯ ವಂಚನೆ ಮಾಡಿದ್ದ ನೂರಾರು ಲೀಟರ್ ಹಾಲಿನ ಹಣವನ್ನ ಆತನ ಖಾತೆಗೆ ಜಮಾ ಮಾಡಿ ನಂತರ ಪಡೆದುಕೊಳ್ಳುತ್ತಿದ್ದಂತೆ. ಇದರಿಂದ ಅನುಮಾನಗೊಂಡ ಸಂಘದ ನಿರ್ದೇಶಕ ಅಶೋಕ್ ಎಂಬುವವರು ಹೊಂಚು ಹಾಕಿ ಹಲವಾರು ದಿನಗಳಿಂದ ಈ ಅಕ್ರಮ ಚಟುವಟಿಕೆಯನ್ನ ಗಮನಿಸಿದ್ದಾರೆ. ಇಂದು ಹಾಲು ಉತ್ಪಾದಕರ ಸಮ್ಮುಖದಲ್ಲಿ ಕಾರ್ಯದರ್ಶಿಯ ಅಕ್ರಮ ಚಟುವಟಿಕೆಯನ್ನ ಕಂಡುಹಿಡಿಯುವ ಮೂಲಕ ಅವನ ನಿಜ ರೂಪವನ್ನ ಬಟಾಬಯಲು ಮಾಡಿ ಸಂಘದಲ್ಲಿ ನಡೆಯುತ್ತಿದ್ದ ವಂಚನೆಗೆ ತೆರೆ ಎಳೆದಿದ್ದಾರೆ.
ಕೆಲಸ ಕೊಡ್ತಾನೆ ಅಂತಾರೆ ಇವ. ಕೆಪಾಸಿಟಿ ಇರ್ಬೋದು ಇವನಿಗೆ.
ಎಲ್ಲ ಒಗ್ಗಟ್ಟ ಕೇಳ್ಬೇಕು.
ಮತ್ತ ಸಾರ್ವಜನಿಕರ ದುಡ್ಡು ಕೊಳ್ಳೆ ಹೊಡೆ ಗಂಟ ಒಂದೊಂದು ರೂಪಾಯಿಗೂ ಕಷ್ಟಪಟ್ಬಿಟ್ಟು ದನ ಮೇಯ್ಸ್ಬಿಟ್ಟು ಬರ್ತಾರ. ಇಲ್ಲಿ ನೋಡಿದ್ರೆ ಇವ ಫಿಕ್ಸ್ ಮಾಡ್ಕೊಬಿಟ್ಟಾನ.
ಈಗ 1.5 ಲೀಟರ್ ಎಕ್ಸಸ್ ಬರ್ತಾವ ಅಲ್ಲಿಗೂ ಇಲ್ಲಿಗೂ. ಹಂಗ 1.5 ಲೀಟರ್ ಲೆಕ್ಕ ಕೊಡಿ.
ವಿಷಯ ತಿಳಿದ ಹಾಲು ಉತ್ಪಾದಕರು ಕಾರ್ಯದರ್ಶಿಯನ್ನ ತರಾಟೆಗೆ ತೆಗೆದುಕೊಂಡ ಹಿನ್ನೆಲೆಯಲ್ಲಿ ತನ್ನ ತಪ್ಪನ್ನ ಒಪ್ಪಿಕೊಂಡಿದ್ದಾನೆ. ಅಕ್ರಮ ಹಣ ಸಂಪಾದನೆಯ ತಪ್ಪು ಒಪ್ಪಿಕೊಂಡಿರುವ ಕಾರ್ಯದರ್ಶಿಯನ್ನ ತಕ್ಷಣದಿಂದಲೇ ಅಮಾನತು ಮಾಡಿ ಒಕ್ಕೂಟದ ಅಧಿಕಾರಿಗಳ ಗಮನಕ್ಕೆ ತಂದು ಆತನಿಂದ ದುರುಪಯೋಗವಾಗಿರುವ ಹಣವನ್ನ ಸಂಘಕ್ಕೆ ಹಿಂತಿರುಗಿಸುವಂತೆ ಮಾಡಿ ಆತನನ್ನ ಕೆಲಸದಿಂದಲೇ ವಜಾಗೊಳಿಸುವಂತೆ ಉತ್ಪಾದಕರು ಆಗ್ರಹಿಸಿದ್ದಾರೆ. ಸಂಘದ ಅಧ್ಯಕ್ಷ ಮಂಜುನಾಥ್ ಹಾಗೂ ನಿರ್ದೇಶಕ ಅಶೋಕ್ ಮಾತನಾಡಿ ಘಟನೆಯ ಬಗ್ಗೆ ವಿವರಿಸಿದ್ದಾರೆ.
ಇಂದು ಹುಲ್ಲಹಳ್ಳಿಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಹಾಲನ್ನು ಸರಬರಾಜು ಮಾಡಿದ ಉತ್ಪಾದಕರು ಸರಬರಾಜು ಮಾಡ್ತಿದ್ರು. ಹಾಗೆ ಪ್ರತಿನಿತ್ಯನೂ ಇದೇ ಥರ ಹಾಲು ಸರಬರಾಜು ಮಾಡ್ತಿದ್ರು. ಇಂದು ಬೆಳಿಗ್ಗೆ ಹಾಲು ಹಾಕುವಾಗ ಸ್ವಲ್ಪ ಎಲ್ಲ ಗಲಾಟೆ ಆಯಿತು. ಏನಿಲ್ಲ, ತೂಕ ವ್ಯತ್ಯಾಸ ಆಗಿದೆ ಅಂದ್ಬಿಟ್ಟು ಫಸ್ಟು ಗಲಾಟೆ ಆಯಿತು. ಆಗ ಯಾರೂ ಹಾಲು ಹಾಕಿರಲಿಲ್ಲ. ಆಮೇಲೆ ಸೂಪರ್ವೈಸರು ಮತ್ತು ಸಂಬಂಧಪಟ್ಟ ಅಧಿಕಾರಿ DM ಅವರು ಬಂದಿದ್ದರು. ಆಗ ಬಂದು ತೂಕ ಮತ್ತು ಇದೆಲ್ಲನೂ ಚೆಕ್ ಮಾಡಿದ್ರು. ಅದು ಕರೆಕ್ಟಾಗಿದೆ, ಏನಿಲ್ಲ, ವೇರಿಯೇಷನ್ ಐತೆ ಒಂದು 200 ml. Scale ಎಳಿಬೇಡಿ, ಅದಕ್ಕೆ ನೀವು ಕರೆಕ್ಟಾಗಿ ಇದನ್ನ ಬೇಸ್ ಇದು ಮಾಡಿ ನೀವು ಲೆವೆಲ್ ಮಾಡಿ ನೀವು ಅದನ್ನ ಸ್ಕೇಲ್ನ ಮೇಲಿಡಿ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ರು. ಆಮೇಲೆ ಮತ್ತೆ ಏನಾಗಿದೆ ಅಂದರೆ, ನಮ್ಮ ಡೈರಿಲಿ ಒಬ್ಬ ಉತ್ಪಾದಕನ ಹೆಸರಲ್ಲಿ ಜೈರಾಮ್ ಅಂತ ಒಬ್ಬ ಉತ್ಪಾದಕ ಹಾಲು ಹಾಕ, ಅವನು ಉತ್ಪಾದಕನಲ್ಲ, ನಮ್ಮ ಮಾಮೂಲಿ ಹಾಲು ತಂದು ಹಾಲು ಸರಬರಾಜು ಮಾಡ್ತಿದ್ದ ಡಬ್ಬ ಹಾಲು, ಕೃಷ್ಣ ಅಂತ. ಕೃಷ್ಣ ಅನ್ನೋನು ಅವನ ಹೆಸರಿಗೆ ನಮ್ಮ ಕಾರ್ಯದರ್ಶಿಯವರು 30 ಲೀಟ್ರ್ ಕೃಷ್ಣ ಹಾಲು ಹಾಕಿದ್ರೆ ಅವರು 60 ಲೀಟ್ರು, 40 ಲೀಟ್ರು ಈ ಥರ ಎಕ್ಸಸ್ಸು ಅವರ ಯಾರು ಪ್ರಕಾಶ್ ಕಾರ್ಯದರ್ಶಿ, ನಮ್ಮ Hullahalli ಕಾರ್ಯದರ್ಶಿ ಪ್ರಕಾಶ್ ಆದವರು ಎಕ್ಸಸ್ ಹಾಲನ್ನ ಅವರ ಅವರ ಹೆಸರಿಗೆ ಹೊಡಿತಿದ್ರು. ಇದು ಸಂಘಕ್ಕೆ ತುಂಬಲಾದ ನಷ್ಟ ಉಂಟಾಗದ. ಮೇಲ್ನೋಟಕ್ಕೆ ಅದು ಎಲ್ಲ ಇಲ್ಲಿ ಉತ್ಪಾದಕರೆಲ್ಲ ಗಲಾಟೆ ಮಾಡಿದ್ರು. ಅದು ನಮ್ಮ ಸಂಘಕ್ಕೂ ತುಂಬಲಾರದ ನಷ್ಟನೂ ಆಗದೆ, ನಮ್ಮ ರೈತರಿಗೂ ನಷ್ಟ ಆಗದೆ. ಆದ್ರಿಂದ ನಾವು ಸೂಕ್ತ ತನಿಖೆ ಆಗಬೇಕು ಅಂತ ನಮ್ಮ ಇಲ್ಲಿ ಎಲ್ಲ ಸದಸ್ಯರುಗಳು ಮತ್ತೆ ಹಾಲು ಉತ್ಪಾದಕ ಬಂಧುಗಳು ಎಲ್ಲರೂ ಬಂದು ಇಲ್ಲಿ ಗಲಾಟೆ ಮಾಡಿದ್ರು. ಆಗ ಎಲ್ಲ ಒಂದು ತೀರ್ಮಾನ ಆಯಿತು. ಈಗ ಮತ್ತೆ 6ನೇ ತಾರೀಕು ಅಕ್ಟೋಬರ್ 6ನೇ ತಾರೀಕು ಮೀಟಿಂಗ್ ಕರೆದಿದ್ವಿ. ಅಷ್ಟರೊಳಗಡೆ ಅವರು ತನಿಖಾ ವರದಿಯನ್ನು ನಮಗೆ ಸಲ್ಲಿಸಿ ಅಲ್ಲಿ ತನಕ ಕಾರ್ಯದರ್ಶಿಯರು ಒಪ್ಕೊಂಡ್ರು.
ಏನವರಾ?
ನಾನು ಮಾಡೋದು ತಪ್ಪಾಯ್ತು ಅಂತ ಕೇಳಿದ್ರು. ಆದರೂ ಯಾರೂ ಇದಕ್ಕೆ ಸಮ್ಮತಿ ಕೊಡಲಿಲ್ಲ. ನೀವು ಮಾಡಿದ್ರೆ ತಪ್ಪಾದ್ಮೇಲೆ ನೀವು ಆಗ್ಲೇಬೇಕು, ನಿಮ್ಗೆ ಪನಿಷ್ಮೆಂಟ್ ಆಗಲೇಬೇಕು ಅಂತಂದ್ರು. ಅದರಿಂದ 6 ದಿನ ಅವ್ರನ್ನ ನಾವು ಬರಬೇಡಿ ನೀವು ಮೀಟಿಂಗ್ ಆಗೋ ತನಕ. ಮೀಟಿಂಗ್ ಇವರು ಮೇಲಧಿಕಾರಿಗಳು ನಾವು ಏನಿದೆ ನಮ್ಮ ಇದು ಏನು ಲಾಸ್ ಆಗಿದೆ, ಏನು ಇದಾಗಿದೆ ಎಲ್ಲ ನಾವು ವರದಿ ಕೊಡ್ತೀವಿ. ವರದಿ 5ನೇ ತಾರೀಕು ಒಳಗಡೆ ನಿಮ್ಗೆ ರಿಪೋರ್ಟ್ ಕೊಡ್ತೀವಿ. ನೀವು ಕಮಿಟಿ ಕೂತ್ಕೊಂಡು ನೀವು ಏನು ತೀರ್ಮಾನ ಮಾಡ್ಬೇಕು ಅದನ್ನ ನೀವು ತೀರ್ಮಾನ ತಗೊಂಡಿದ್ದಾರೆ. ಇದು ಏನಪ್ಪಾ ಅಂದ್ರೆ ಇದು ಯಾರೋ ಇದು ಗೊತ್ತಿರಲಿಲ್ಲ, ಯಾವ ಸದಸ್ಯರಿಗೂ ಗೊತ್ತಿರಲಿಲ್ಲ, ಯಾವ ನಮ್ಗೇನು ಇದ್ರ ಬಗ್ಗೆ ಇವತ್ತೇ ಗೊತ್ತಾಯ್ತು. ಈ ತರ ಎಕ್ಸಸ್ ಹಾಲನ್ನ ಈಗ ಅವ್ರು ಬರೀ ಹಾಕ್ತಿದ್ದೆ 30 ಲೀಟರ್ ಹಾಲು, ಅವ್ರಿಗೆ 60 ಲೀಟ್ರ್ 70 ಲೀಟರ್ ಹಾಲು ಒಂದು ಟೈಮ್ಗೆ ಇದ್ರಲ್ಲಿ ಬರ್ತಿತ್ತು. ಇದಕ್ಕೆಲ್ಲ ದಾಖಲಾತಿಗಳನ್ನ ನಮ್ಮ ಎಲ್ಲ ಇದು ಎಲ್ಲ ತೆಗೆದವ್ರೆ. ಅದರಿಂದೆಲ್ಲ ಮುಂದೆ ಏನಾಯ್ತು ಸೂಕ್ತವಾಗಿ ಕ್ರಮ ತಗೋಬೇಕು ಅಂತ ಹೇಳೋರು. ಅವರು ರಿಪೋರ್ಟ್ ಕಳಿಸಿ ಅಂದ್ರೆ 6 ತಾರೀಕು ಮೀಟಿಂಗ್ ಇದೆ. ಆ ಮೀಟಿಂಗ್ಲಿ ಅವ್ರೇನಾದ್ರು ರಿಪೋರ್ಟ್ ಕೊಟ್ಟಾಗ ಆ ರಿಪೋರ್ಟ್ ಪ್ರಕಾರ ಕಾರ್ಯದರ್ಶಿಯವ್ರ ಬಗ್ಗೆ ಏನು ಸೂಕ್ತ ಕ್ರಮ ತಗೋಬೇಕು ಬೋರ್ಡು ಕ್ರಮ ತಗೋತೀವಿ. ಇನ್ನು ಮುಂದೆ ಈ ರೀತಿ ಆಗಬಾರದ ರೀತಿಲಿ ನಾವು ಎಚ್ಚರಿಕೆ ವಹಿಸ್ತೀವಿ ಅಂತ ತಮ್ಮಲ್ಲಿ ಕೇಳ್ತೀವಿ.
ಈ ಹಾಲು ಉತ್ಪಾದಕರು ತುಂಬ ಕಂಪ್ಲೇಂಟ್ ಮಾಡ್ತಿದ್ರು. ನಿರ್ದೇಶಕ ಇದ್ದೀನಿ ಇಲ್ಲಿಗೆ, Hullahalli ಹಾಲು ನಿರ್ದೇಶನಾಗಿದ್ದೀನಿ. ನನಗೆ ತುಂಬ ಜನ ಹಾಲು ಹಾಕೋರು ಕಂಪ್ಲೇಂಟ್ ಮಾಡ್ತಿದ್ರು, 2 ಪಾಯಿಂಟ್ ಇಲ್ಲ, 4 ಪಾಯಿಂಟ್ ಇಲ್ಲ ನಮ್ಮದು, ನಾವು ಇಷ್ಟೆಲ್ಲ ಕಷ್ಟಪಡ್ತೀವಿ, ನೀವೇನು ಕೇಳಲ್ಲ, ನೀವು ಗೆದ್ದಿದ್ದೀರಾ, ಏನೂ ಮಾಡ್ತಿಲ್ಲ ನೀವು ಅಂತ ಇದು ಮಾಡ್ತಿದ್ರು. ಆವಾಗ ನಾನು ಅನುಮಾನ ಬಂದು ಸ್ಕೇಲ್ ನೋಡಿದೆ. ಸ್ಕೇಲಲ್ಲಿ ವೇರಿಯೇಷನ್ ಬಂತು. ಒಂದು 100 ಲೀಟ್ರ್ ಹಾಕಿದ್ರೆ ಒಂದು 102 ಬತ್ತು, ಒಂದು 100 ಬರುತ್ತೆ. ಅವಾಗ ನಂಗೆ ಅನುಮಾನ ಬಂದು ಯಾರ್ಯಾರು ಎಷ್ಟೆಷ್ಟು ಲೀಟ್ರ್ ಹಾಕ್ತಾರೆ ಅಂತ ನಾನು ಕೆದಿಕೊಂಡು ಹೋದೆ. ಆವಾಗ ಒಂದು ಮೀಟಿಂಗ್ಲಿ ನಾನು ಸುಮ್ಮನೆ ಎಲ್ಲ ತಿಂಗಳದೆಲ್ಲ ಕೊಡಿ ನನಗೆ ಬೇಕು ಅಂತ ಕೇಳಿದೆ. ತಂದು ಕೊಟ್ಟರು. ಅವಾಗ ನೋಡಿದೆ ನಾನು, ಇವನು ಎಷ್ಟೊಂದು 1,30,000 ಪೇಮೆಂಟ್ ಅದಲ್ಲ ಒಂದು, ಎಲ್ಲಿ ಅವ್ನು ನಾನು ಕಣ್ಮಟ್ಟಿಗೆ ಹಾಕಿಲ್ಲ ಇಷ್ಟೊಂದು ಹಾಲು, ಬಂದು ಎರಡು ಕ್ಯಾನ್ ಹಾಕ್ತಾನೆ, ಒಂದು ಕ್ಯಾನ್ ಹಾಕ್ತಾನೆ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಏನು ನೋಡವ ಅಂದ್ಕೊಂಡು ಒಂದು ದಿವಸ ಬಂದು ಹಿಂಗೆ ಅವನು ಹಾಲು ಹಾಕ್ತಾರೆ ನೋಡ್ಕೊಂಡೆ, ಪೇಮೆಂಟ್ ಹಾಕೋದು ನೋಡಿದೆ, ಅವ್ರು ಹಾಲು ಎಷ್ಟು ಹೊಡೆದವ್ರು ನೋಡೋ ಅಂದ್ಬಿಟ್ಟು ನೋಡ್ಕೊಂಡೆ. ಅದನ್ನು ಚೀಟಿ ಸಿಕ್ತು ನನಗೆ, ಎತ್ಕೊಂಡೆ, ನೀವು ಇಟ್ಬಿಟ್ಟು ಹೋಯ್ತದ್ದು ನೋಡಿದೆ, ಎತ್ಕೊಂಡೆ. ಆಮ್ಯಾಕೆ ಇವರು ಸೆಕ್ರೆಟರಿ ಅವರು ಬರ್ಕತ್ತಿದ್ರು ಒಂದು ಪೇಪರ್ಲಿ, ಅದು ನನಗೆ ಗೊತ್ತಾಯ್ತಿತ್ತು ಅವಾಗ. ಅವಾಗ ನಾನೇನು ಮಾಡಿದೆ, ಓ ಇದು ಸರಿ ಬರಲ್ಲ, ಇದು ಯಾವ ರೀತಿ ನಾವು ಇದು ಬೇರೆ ಟೈಪ್ ಕೊಡಬೇಕು ಅಂದ್ಬಿಟ್ಟು ಏನು ಮಾಡಿದೆ, ನಾನು ಮೊಬೈಲಲ್ಲಿ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಶುರು ಮಾಡಿದೆ. ಆವಾಗ ವೀಡಿಯೋ ಮಾಡ್ಕೊಂಡು ಮೀಟಿಂಗ್ಲಿ ನೋಡ್ತಿದ್ದೆ ನಾನು, ಇದು ಎಷ್ಟು ಇವ್ರದ್ದು ಪೇಮೆಂಟ್ ಬಂದಿದ್ದು, ಅವತ್ತು ಎಷ್ಟು ಹಾಲು ಹಾಕಿದ್ರು ಅಂದ್ಬಿಟ್ಟು ಚೀಟಿನ ತರ್ಸ್ಕೊಂಡು ಮೀಟಿಂಗ್ಲಿ ನೋಡ್ಕೊಂಡು ನೋಟ್ ಮಾಡ್ಕೊಂಡೆ, ಓ ಇದು 40 ಲೀಟ್ರ್ ಹೊಡೆದಾರ, 50 ಲೀಟ್ರ್ ಹೊಡೆದಾರ, ಈ ಡೇಟ್ಲಿ ನಾನು ವೀಡಿಯೋ ಮಾಡಿದೆ. ಅದು ನಂಗೆ ಅನುಮಾನ ಬಂದು ಗೊತ್ತಾಯ್ತು ನನಗೆ, ಫರ್ಮ್ ಆಯಿತು ಹೊಡೆದಿರೋದು ಹಾಲು ಫರ್ಮ್ ಅಂತ. ಆಮೇಲೆ ಅಧ್ಯಕ್ಷ ಅವ್ರ ಗಮನಕ್ಕೆ ತಂದು ಜನಗಳ ಗಮನಕ್ಕೆ ತಂದು ಹೇಳಿದೆ.
ಹ್ಞೂ
ಬೆಳಿಗ್ಗೆ ಹೊತ್ತು 40 ಒಂದಿನ, ಒಂದಿನ 60, ಒಂದಿನ 30, ಈ ಥರ ನಡೆದಿದೆ. 60 ಲೀಟ್ರ್ ಚೇಂಜ್ ಆಗಿರೋದು ಬೆಳಿಗ್ಗೆ ಹೊತ್ತು ಒಂದೇ ಟೈಮ್ ನೋಡಿದ್ದೀನಿ ಅದನ್ನು.
ಹ್ಞೂ
30 ಲೀಟ್ರ್ ಹೊಡೆಯೋದು ನೋಡಿದ್ದೀನಿ. ಒಟ್ಟಲ್ಲಿ 30 ಮೇಲ. ಕೃಷ್ಣಮೂರ್ತಿನ ಹೆಸರಿಗೆ 534 ಅವನ ನಂಬರು, ಅವನ ಹೆಸರಿಗೆ ಹೋಗ್ತಿರೋದ ಒಂದು ದಿನ 60 ಲೀಟ್ರ್ ಹೊಡೆದಿರೋದು ನೋಡಿದ್ದೀನಿ.
ಹ್ಞೂ ಹಾಂ. ಇಲ್ಲಿ ಉತ್ಪಾದಕರಾ?
ಉತ್ಪಾದಕರಲ್ಲ ಅವರು, ಅವ್ರ ಮನೆ ಮನೆ ಹಾಲು ತಗೊಬಂದು ಅವ್ರು ಯಾರು ಬೇರೆಯವ್ರಿಗೆ ಹಾಲು ಮನೆ ಹಾಕೊಂಡು ಹಾಲಿನ ಮನೆ ಹಾಕೊಂಡು ಮಿಕ್ಕದಿನ ತಂದು ಹಾಕೋರು.
ಹಾಂ ಹಾಂ. ಸರಿ ಸರಿ, ತಗೊಳ್ತೀವಿ.
ಮುಂದೆ 6ನೇ ತಾರೀಕು ಮೀಟಿಂಗ್ ಐತೆ, ಅಲ್ಲಿ ಚರ್ಚೆ ಮಾಡಿ ಅವ್ರನ್ನ ಕೆಲಸದಿಂದ ಅಮಾನತು ಮಾಡ್ತೀವಿ. ಮತ್ತು ಎಷ್ಟು ನಷ್ಟ ಆಗೈತೆ ನಮ್ಮ ರೈತರುಗಳಿಗೆ, ಯಾಕಂದರೆ ಇವತ್ತಿನ ಜನ ಪಾಪ ಎಷ್ಟೊಂದು ಕಷ್ಟಪಡ್ತಾರಂದರೆ ಬೆಳಗ್ಗೆ ಎದ್ದರೆ 6 ಗಂಟೆಗೆ ಎದ್ದೊಳ್ಬೇಕು, ಎಲ್ಲೇ ಹೋಗಬೇಕಾದ್ರೂ ಹಸ ಕರೀಲೇಬೇಕು ಅವರು. ದನ ಪಾಪ ಅಟ್ಕೊಂಡು ಹೋಗಲೇಬೇಕು. ಬಿಸಿಲು ಮಳೆ, ಪ್ರಾಣಿಗಳಿಗೂ ಅಷ್ಟೇ, ಅವು ಬಿಸಿಲು ಮಳೆ ಅನ್ನಕಂಡೆ ಪಾಪ ಅವು ಒದ್ದಾಡ್ತವೆ. ಅವು ಅಷ್ಟು ಕಷ್ಟಪಟ್ಟು ಇವರು ಕುಂತ್ಕೊಂಡು ಕಂಪ್ಯೂಟರ್ ಮುಂದೆ ಹಿಂಗೆ ದಿನಕ್ಕೆ 3,000 4,000 ಸಂಪಾದನೆ ಮಾಡ್ಕೊಬಿಟ್ರೆ ರೈತನ ಗತಿ ಏನು? ಇವತ್ತು ಇಂಡಿ ರೇಟ್ ಜಾಸ್ತಿ, ಸ್ವೀಟ್ಸ್ ರೇಟ್ ಜಾಸ್ತಿ. ಇವರ ಈಗ ನೆನ್ನೆ ಮೊನ್ನೆ ಒಂದು 4-5 ದಿನದಿಂದ 2 ರೂಪಾಯಿ 65 ಪೈಸೆ ಇಳಿಸ್ಬಿಟ್ಟಿದ್ದಾರೆ. ನನ್ನ ಪ್ರಕಾರ ಹೋದರೆ ಒಂದು ವರ್ಷದಿಂದ ಅಂತ ತಗೊಂಡ್ರು ವರ್ಷಕ್ಕೆ 12 ಲಕ್ಷ ಆಯಿತು.
ಅಂದಾಜು. ಹ್ಞೂ
ಒಂದು ವರ್ಷಕ್ಕೆ ಅಂತ ತಗೊಂಡ್ರು 12 ಲಕ್ಷ ಆಯಿತು ನನ್ನ ಇದ್ರ ಪ್ರಕಾರ. 1000 ಲೀಟ್ರ್ ಹೋದಂಗೆ ಆಗುತ್ತೆ ಅಲ್ಲಿ ಲೆಕ್ಕ ತಗೊಳ್ಳಿ.
ಹ್ಞೂ ಹ್ಞೂ.
ಎಷ್ಟು ವರ್ಷದಿಂದ ಮಾಡಿದ ಅಂತ ಗೊತ್ತಿಲ್ಲ, ಎಷ್ಟು ವರ್ಷದಿಂದ ನಡೆದಿದೆ.
ಅದು ತನಿಖೆ ಮಾಡ್ತಾರೆ.